ಆರತಿ ಬೆಳಗಿದನು, ಆರತಿ ಬೆಳಗಿದನು, ವಿಪ್ರಗೆ ಆರತಿ ಬೆಳಗಿದನು, ಆರತಿ ಬೆಳಗಿದ ಮಾರಮಣನು ಮುದ ತೋರುತ ಮುಖದಲ್ಲಿ ಹಾರವನೆ ತುರಲಿ. ಆರತಿ ಬೆಳಗಿದ ಮಾರಮಣನು ಮುದ ತೋರುತ ಮುಖದಲ್ಲಿ ಹಾರವನೆ ತುರಲಿ. ಆರತಿ ಬೆಳಗಿದನು ವಿಪ್ರಗೆ ಆರತಿ ಬೆಳಗಿದನು.
ಧನ್ಯನಾದ ಸ್ವಾಮಿ.
ಜೀವಮಾನದಲ್ಲಿ ಹಾಗೆ ಹೋಯ್ತು. ಇಷ್ಟು ದಿವಸ ನಾನು ನಿನ್ನ ಪೂಜೆ ಮಾಡ್ತಿದ್ದೆ, ಇವತ್ತು ನೀನು ನನ್ನ ಪೂಜೆ ಮಾಡ್ತಿದ್ದೆ.
ಅಲ್ಲ, ನನ್ನ ಕರ್ತವ್ಯ ಅದು. ಒಬ್ಬ ಗೃಹಸ್ಥನಾಗಿ ಮನೆಗೆ ಬಂದಿರುವಂತಹ ಬ್ರಾಹ್ಮಣನನ್ನ ಇಷ್ಟು ಗೌರವ ಕಡಿಮೆ ಆಯಿತು, ಕಡಿಮೆ ಆಯಿತು.
ಇಲ್ಲ ಸ್ವಾಮಿ, ನಾನು ನಿನ್ನ ಬಗ್ಗೆ ಕೇಳಿ ಓದಿದ್ದೇನೆ.
ಹಾ,
ಹೂವ ತರುವರ ಮನೆಗೆ ಹುಲ್ಲ ಬರುವ ಅವ ಲಕುಮೀ ರಮಣ ಎಮಗಿಲ್ಲ ಗರ್ವ. ಯಾರು ನಿನ್ನ ಭಕ್ತರೋ, ಯಾರು ನಿನ್ನ ಆರಾಧಕರೋ, ಅವರ ಮನೆಯ ಯಾವ ದೋಷವನ್ನು ಬಂದಾಗ ವಾಸಿಸುವ ದೊಡ್ಡ ಗುಣದ ಸದ್ಗುಣ ನೀನು. ನಿನ್ನ ಬಗ್ಗೆ ಹೊಗಳಲಿಕ್ಕೆ ಹೊರಟ್ರೆ ಒಂದೆರಡು ದಿವಸ ಆಯ್ತು, ಜನ್ಮ ಜನ್ಮಗಳವರೆಗೂ ಮುಗಿಯೋದು ಕೆಲಸ.
ಸ್ವಾಮಿ, ಆಶ್ಚರ್ಯ ಆಯಿತು. ಯಾವುದೇ ಒಂದು ಗರ್ವವನ್ನು ಹೊಂದಿರದೆ ದ್ವಾರಕೆಯನ್ನ ಪ್ರವೇಶ ಮಾಡಿದ್ದೀರಿ. ಏನೋ ಒಂದು ಸಂದೇಶವನ್ನು ತಂದಿದ್ದೀರಿ ಎನ್ನುವುದು ನನ್ನ ಊಹೆ. ದಯಮಾಡಿ ನನ್ನಿಂದ
ನಾ ಬಂದಂತಹ ಕಾರಣ ಏನು
ಯಾವ ಸೇವೆ ಆಗಬೇಕು ಅಂತ
ಹೇಳಬೇಕು ಸ್ವಾಮಿ.
ದುರುಳರಾಗೀಗ ಹಂಸಡೆ ಬಿಟ್ಟರು. ದುರುಳರಾಗೀಗ ಹಂಸಡೆ ಬಿಟ್ಟರು. ತರದ ರೂಪದಿ ಲವಣ ಮೂಟೆಯ, ತರದ ರೂಪದಿ ಲವಣ ಮೂಟೆಯೋ. ಹರಿಯ ಮೂಲಕ ಬರಲು ಬೇಡರು ಕಳುಹಿಸಿದರು. ಹರಿಯ ಮೂಲಕ ಬರಲು ಬೇಡರು ಕಳುಹಿಸಿದರು.
ಸ್ವಾಮಿ, ನಾನು ಬಂದದ್ದು ಸ್ವಂತ ಬುದ್ಧಿಯಿಂದ ಅಲ್ಲ.
ಓಹೋ,
ಅಷ್ಟು ಮಾತ್ರವಲ್ಲ, ನಿನಗೆ ಪ್ರಿಯವಾದಂತಹ ಮಾತುಗಳನ್ನು ಹೇಳಿ ನಿನ್ನನ್ನು ಸಂತೋಷಪಡಿಸತಕ್ಕಂತಹ ಯೋಗವನ್ನು ಈ ದರಿದ್ರ ಬ್ರಾಹ್ಮಣ ಪಡೆದು ಬರಲಿಲ್ಲ ಸ್ವಾಮಿ.
ಹಾ, ಯಾಕೆ
ನನ್ನನ್ನು ಕ್ಷಮಿಸಬೇಕು, ಕ್ಷಮಿಸಬೇಕು.
ಅಂತ ಮಾತುಗಳನ್ನು ಆಡಿ ನನ್ನನ್ನು ನೋಯಿಸಬೇಡಿ.
ಭೂಮಿಯಲ್ಲಿರ್ತಕ್ಕಂತಹ ಸಜ್ಜನರಲ್ಲದೆ ದೇವಲೋಕದಲ್ಲಿರತಕ್ಕಂತಹ ದೇವತೆಗಳು ಸಹ ನಿನ್ನ ಒಲುಮೆಯನ್ನು ಅಪೇಕ್ಷಿಸಿ ದ್ವಾರಕೆಗೆ ಬಂದು ನಿನ್ನ ಪಾದ ಪ್ರಕ್ಷಾಳನೆ ಮಾಡಿ ಆ ತೀರ್ಥವನ್ನು ನೆತ್ತಿಯ ಮೇಲೆ ಹಾಕಿಕೊಳ್ತಾರೆ.
ಹ್ಮ್ ಹಾ ಹ್ಮ್ ಹ್ಮ್
ಅಂತಹ ದಿವ್ಯವಾದಂತಹ ಮಹಿಮೆಯುಳ್ಳಂತಹ ಒಂದು ದೊಡ್ಡ ಶಕ್ತಿ ಇದೆ.
ಹ್ಮ್
ನಿನ್ನ ಒಲುಮೆಯನ್ನು ಪಡಿಬೇಕಾದ್ರೆ ನಿನಗೆ ಒಳ್ಳೆಯ ಮಾತುಗಳು ಹೇಗೆ ಬರ್ತದೆ?
ಹಾ
ನೀನು ಕೊಟ್ಟಂತಹ ನಾಲಿಗೆಯಿಂದ ನಿನ್ನನ್ನು ಸ್ತುತಿಸದೇ ಇದ್ರೆ ಈ ನಾಲಿಗೆ ಇದ್ದು ಏನು ಪ್ರಯೋಜನ?
ಹೇಳ್ಬೇಡಿ ಸ್ವಾಮಿ, ನಾನು ಬಹಳ ಸಂಕೋಚಕ್ಕೊಳಗಾಗಬೇಕಾಗ್ತದೆ ನೀವು ಹಾಗೆಲ್ಲ ಹೇಳಿದ್ರೆ.
ಆದ್ರೆ ಆ ಯೋಗ ನನಗಿಲ್ಲ ಸ್ವಾಮಿ.
ಹಾ
ದುರುಳರಾದಂತಹ ಹಂಸಡಿಬಿಗಳು ಯಾರೋ ಸಾಲ್ವರಾಜನ ಮಕ್ಕಳು ರಾಜಸೂಯ ಯಾಗವನ್ನು ಮಾಡಬೇಕಂತ ಆಲೋಚನೆ ಮಾಡಿದ್ದಾರೆ.
ಹ್ಮ್ ಓಹೋ.
ನಿನಗೇ ಆಹುತಿ ಕೊಡತಕ್ಕಂತಹ ಯಾಗ ಅದು. ಆದರೆ ನಿನ್ನನ್ನು ಭಕ್ತಿಯಿಂದ ಮಾಡುವಂಥದ್ದಲ್ಲ. ಅದರ ಉದ್ದೇಶ ಏನಂತ ಹೇಳಿದ್ರೆ, ರಾಜಸೂಯದ ನೆಪದಲ್ಲಿ ಸಮಸ್ತ ಭೂಮಂಡಲದಲ್ಲಿ ಕಪ್ಪ ಕಾಣಿಕೆಯನ್ನು ಸಂಗ್ರಹ ಮಾಡುವಂಥ ಒಂದು ಸಂಪ್ರದಾಯ ತಾನೆ.
ಹಾ ಹಾ
ಆ ನೆವದಲ್ಲಿ ಒಂದೊಂದು ಕಡೆಯಿಂದ ಬೇರೆ ಬೇರೆ ರೀತಿಯ ದ್ರವ್ಯಗಳನ್ನು ಅಪೇಕ್ಷಿಸಿ ಈಗಾಗಲೇ ಸಂಗ್ರಹಕ್ಕೆ ಆಗಿದೆ.
ಹಾ ಓ
ಎಷ್ಟೋ ಜನರು ತಂದು ಕೊಡ್ತಾ ಇದ್ದಾರೆ.
ಹಾ ಹಾ
ಆದರೆ ನಿನ್ನ ಮೂಲಕ ಅವರು ಅಪೇಕ್ಷೆ ಪಡುವಂಥದ್ದು ಯಾವ್ದು ಗೊತ್ತುಂಟಾ?
ಹಾ ಹಾ
ಕಾಲು ಕೆರೆದುಕೊಂಡು ನಿನ್ನಲ್ಲಿ ಜಗಳವನ್ನು ಮಾಡಬೇಕಂತೇಳಿ ಅಪೇಕ್ಷಿಸಿದಂತಹ ಅವರು ಕೇಳಿದ್ದು ಉಪ್ಪಿನ ಮೂಟೆ. ಯಾಕೆ ಅಂತ ಹೇಳಿದ್ರೆ, ಸಮುದ್ರ ಮಧ್ಯದಲ್ಲಿ ಕುಳಿತವ ಬೇರೆ ಯಾವುದೇ ವಸ್ತು ಕೊಡುವುದಕ್ಕೂ ನಿನಗೆ ಗತಿ ಇಲ್ಲ, ನೀನು ದರಿದ್ರ ಅಂತ ಅವರು ಲೆಕ್ಕಾಚಾರ ಹಾಕಿ
ಹಾ ಹಾ
ಉಪ್ಪಿನ ಮೂಟೆಯನ್ನು ಕೇಳಿದ್ರೆ ವೃದ್ಧರಾದಂತಹ ನೀನು ಸೇನೆಯನ್ನು ಕಟ್ಟಿಕೊಂಡು ಯುದ್ಧಕ್ಕೆ ಬಂದಾಗ ಈಗಾಗಲೇ ಪಡೆದಂತಹ ಹರನ ಗಣಗಳನ್ನು ಉಪಯೋಗಿಸಿಕೊಂಡು ಅವಧ್ಯತ್ವ ಅಜೇಯತ್ವ ವರಗಳೊಂದಿಗೆ ನಿನ್ನನ್ನು ಹೊಡಿಬೇಕು ಅಂತೇಳಿ ಆ ಮೂರ್ಖರ ಹೊಂಚಿಕೆ ಹೊಂಚು.
ಹಾ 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 ಧೂರ್ತಾಲೋಚನೆ, ದೂರಾಲೋಚನೆ ಅಲ್ಲ, ಧೂರ್ತಾಲೋಚನೆ.
ಹೀಗೆಲ್ಲ ಧೂರ್ತಾಲೋಚನೆ, ದುರಾಲೋಚನೆ, ಕೆಟ್ಟ ಜೀವ ಸ್ವಭಾವ ಇರತಕ್ಕಂಥವ್ರು. ಏನು ಮಾಡಿದ್ರು ಅವರನ್ನು ಉದ್ಧಾರ ಮಾಡಲಿಕ್ಕೆ ಬಹುಶಃ ಯಾರಿಗೂ ಸಾಧ್ಯ ಇಲ್ಲ. ನೀನ್ ನಿನ್ನ ಇಚ್ಛೆಯಲ್ಲಿ ಅವರು ಉದ್ಧಾರ ಆಗ್ಬೇಕಂತಿಲ್ಲ. ಹಾಗಾಗಿ ಅವರಿಗೆ ಒಳ್ಳೆಯ ಬುದ್ಧಿ, ಏನೇ ಒಂದು ಒಳ್ಳೇದು ಹೇಳಿದ್ರು ಅದರಲ್ಲಿ ಕೆಡುಕನ್ನೇ ಹಾರೈಸ್ತಾರೆ. ಮೊನ್ನೆ ಮೊನ್ನೆ ಬಂದಂತಹ ದುರ್ವಾಸರ ಕೌಪೀನವನ್ನು ಎಳೆದು ಅವಮಾನ ಮಾಡಿ ಅಷ್ಟೆಲ್ಲ ಆಗಿದೆ.
ಹಾ ಹಾ
ಇಂತಹ ಮಹಾಧೂರ್ತರು ನಿನ್ನಲ್ಲಿ ಉಪ್ಪನ್ನು ಕೇಳ್ತಾ ಇದ್ದಾರೆ. ಉಪ್ಪನ್ನು ಕೊಡ್ತೀಯ ಸ್ವಾಮಿ?
ಕಪ್ಪದ ರೂಪದಲ್ಲಿ
ಉಪ್ಪು ಉಪ್ಪು ಉಪ್ಪು.
ಉಪ್ಪನ್ನು ತಿನ್ನಿಸುವೆ. ಉಪ್ಪನ್ನು ತಿನ್ನಿಸುವೆ, ಉಪ್ಪನ್ನು ಉಪ್ಪನ್ನು ತಿನ್ನಿಸುವೆ, ಉಪ್ಪನ್ನು ಉಪ್ಪನ್ನು ತಿನ್ನಿಸುವೆ, ಉಪ್ಪನ್ನು ತಿನ್ನಿಸುವೆ, ಉಪ್ಪನ್ನು ತಿನ್ನಿಸುವೆ, ಉಪ್ಪನ್ನು ತಿನ್ನಿಸುವೆ, ಉಪ್ಪನ್ನು ತಿನ್ನಿಸುವೆ, ಉಪ್ಪನ್ನು ತಿನ್ನಿಸುವೆ. ನಾನು ತಪ್ಪದಿರುವೆ ನಿನಗೆ, ನಾನು ತಪ್ಪದಿರುವೆ ನಿನಗೆ. ತಪ್ಪವ ಕೇಳುತ್ತ ತಪ್ಪ ಮಾಡಿಗರು, ತಪ್ಪವ ಕೇಳುತ್ತ ತಪ್ಪ ಮಾಡಿಗರು, ತಪ್ಪಿನ ಮೈಯವ ಶಿಕ್ಷಿಸದಿರುವನೇ, ಈ ತಪ್ಪಿನ ಮೈಯವ ಶಿಕ್ಷಿಸದಿರುವನೇ. ಉಪ್ಪನ್ನು ತಿನ್ನಿಸುವೆ, ಉಪ್ಪನ್ನು ತಿನ್ನಿಸುವೆ, ನಾನು ತಪ್ಪದಿರುವೆ ನಿನಗೆ, ನಾನು ತಪ್ಪದಿರುವೆ ನಿನಗೆ. ತಪ್ಪವ ಕೇಳುತ್ತ ತಪ್ಪ ಮಾಡಿಗರು, ತಪ್ಪವ ಕೇಳುತ್ತ ತಪ್ಪ ಮಾಡಿಗರು, ತಪ್ಪಿನ ಮೈಯವ ಶಿಕ್ಷಿಸದಿರುವನೇ, ಈ ತಪ್ಪಿನ ಮೈಯವ ಶಿಕ್ಷಿಸದಿರುವನೇ.
ನಾನು
ಸ್ವಾಮಿ ಬ್ರಾಹ್ಮಣೋತ್ತಮರೇ, ಒಂದರ್ಥದಲ್ಲಿ ನೀವು ಸಂತೋಷದ ಸುದ್ದಿಯನ್ನೇ ತಂದಿದ್ದೀರಿ.
ಯಾಕೆ ಸ್ವಾಮಿ?
ಈ ಮೂರ್ಖರೆಲ್ಲ ಎಷ್ಟೆಷ್ಟು ಹೊತ್ತಿಗೆ ಹೇಗೆ ಹೇಗೆ ಕಣ್ಣು ಬಿಟ್ಟು ಏನೇನು ಹೇಳ್ತಾರೆ ಕೇಳ್ತಾರೆ ಹೇಳುವುದು ಬಹಳ ಕಷ್ಟ.
ಅದು ಹೌದು.
ಉಪ್ಪನ್ನ ಕಪ್ಪನ ರೂಪದಲ್ಲಿ ಕಳುಹಿಸಿಕೊಡಬೇಕು. ಈ ಕಪ್ಪು ಮೈಯ ಮಗ ಏನ್ ಮಾಡ್ತಾನೆ ಅಂತ ಅವ್ರಿಗೆ ಗೊತ್ತಿಲ್ಲ. ಹೌದು, ತಿನ್ನಬೇಕು ಅವರು ಉಪ್ಪು ತಿನ್ನಬೇಕು.
ಅದರಲ್ಲೂ ಒಂದು ಸ್ವಾರಸ್ಯ, ಉಪ್ಪು ತಿಂದವರು ನೀರು ಕುಡಿಲೇಬೇಕು.
ಹೌದು, ಅಲ್ಲ, ನಾನು ಅವರಿಗೆ ಈಗ ಉಪ್ಪು ತಿನ್ನಿಸ್ತೇನೆ, ಅವ್ರ ಜೀವನ ಪರ್ಯಂತ ನೀರು ಕುಡಿತಾ ಇರ್ಬೇಕು, ಬರೀ ನೀರು ಮತ್ತೆ.
ಈ ಮಾತಿಗೆ ಬಹಳಷ್ಟು ಅರ್ಥ ಇದೆ.
ಹೌದು, ಹಾಗೆ ಅವರಿಗೆ ಸರಿಯಾದಂತಹ ಶಾಸ್ತಿಯನ್ನ ನಾನು ಖಂಡಿತವಾಗಿ ಮಾಡುತ್ತೇನೆ, ಅನುಮಾನವೇ ಬೇಡ. ರಕ್ತ ಮಧ್ಯಾಹ್ನ ಮುಂದಾಗ್ತೇನೆ.
ನಯ ಪಾದ ತೊರೆದರು ನಾನು ನಿನ್ನಯ ಪಾದ ತೊರೆದರು ನೀನು ಕರವನ್ನು ಬಿಡದೆ ಪೊರೆಯು ದೇವ. ನೀನು ಎನ್ನ ಕರವನ್ನು ಬಿಡದೆ ಪೊರೆಯೋ ದೇವ. ಎನ್ನಯ ಹೃದಯ ಮಧ್ಯದಿ ನಿನ್ನಯ ಹೃದಯ ಮಧ್ಯದಿ ಎನ್ನ ನಿರಿಸಿ ದೀನ ರಕ್ಷಕ ಪೊರೆಯೋ.
ಸ್ವಾಮಿ ನಿನ್ನನ್ನು ಹೇಗೆ ಮೆಚ್ಚಿಸಲಿ? ಆ ಲಕ್ಷ್ಮೀದೇವಿಯಂತೆ ಅನವರತವೂ ನಿನ್ನ ಪಾದಸೇವೆಯನ್ನು ಮಾಡಿಕೊಂಡು ನನಗಾಗ
ಬೇಡ ಸ್ವಾಮಿ, ಬೇಡ.
ಆ ವರಕಪಿ ಹನುಮಂತನಂತೆ ನಿನಗೊಂದು ಸೇತುವೆಯನ್ನು ಕಟ್ಟಿಕೊಡೋಣ ಅಂತ ಎನಿಸಿದರೆ ಈ ಭುಜಗಳಲ್ಲಿ ಬಲವಾದ ಶಿಲೆಗಳನ್ನು ಹೊರುವಂತಹ ಸಾಮರ್ಥ್ಯ ಇಲ್ಲ ಭಗವಂತ.
ಹಾ, ಬೇಡ ಸ್ವಾಮಿ, ಬೇಡ.
ಆ ಹಸುಳೆ ಪ್ರಹ್ಲಾದನಂತೆ ಸರ್ವತ್ರ ಹರಿಯನ್ನು ಕಾಣತಕ್ಕಂತಹ ಜ್ಞಾನ ಸಂಸ್ಕಾರ ಈ ಬಡಪಾಯಿಗಿಲ್ಲ. ಆ ಪುಟ್ಟ ಮಗು ಪ್ರಹ್ಲಾದನಂತೆ ಅನವರತ ಕಾಡಿನಲ್ಲಿ ಕುಳಿತು ನಿನ್ನ ತಪಸ್ಸನ್ನು ಆಚರಿಸುವುದಕ್ಕೂ ನನಗೆ ಬಹುದೊಡ್ಡ.
ಹಾ, ಬೇಡ ಸ್ವಾಮಿ, ಬೇಡ.
ಆದರೆ ಈ ಪ್ರಪಂಚದಲ್ಲಿ ನೀನು ಬಹುದೊಡ್ಡ ವಸ್ತು ಎನ್ನುವಂತಹ ತಿಳುವಳಿಕೆಯಿಂದ ಆಗಾಗ ಉದಿಸಿದಂತಹ ಭಕ್ತಿ ಎನ್ನತಕ್ಕಂತಹ ಒಂದೇ ಒಂದು ಅಧಿಕಾರದಿಂದ ಒಂದೇ ಒಂದು ಬೇಡಿಕೆಯನ್ನು ಸೆರಗೊಡ್ಡಿ ಬೇಡ್ತಾ ಇದ್ದೇನೆ.
ಹಾ, ಬೇಡ ಸ್ವಾಮಿ, ಬೇಡ.
ಅನುಗ್ರಹಿಸ್ತೀಯ ಸ್ವಾಮಿ?
ಹಾಗೆ ನಿಮ್ಮ ನಿಷ್ಠೆ, ನಿಮ್ಮ ಅನುಷ್ಠಾನ ನಿಮಗೆ ಕೇಳುವಂತಹ ಅಧಿಕಾರವನ್ನು ಕೊಡುತ್ತದೆ. ಯಾರು ನಿಷ್ಠೆಯಲ್ಲಿ ಅನುಷ್ಠಾನದಲ್ಲಿ ಕನಿಷ್ಠರಾಗ್ತಾರೋ ಅವರಿಗೆ ಕೇಳುವಂತಹ ಪರಿಸ್ಥಿತಿ ಸ್ವಾಭಾವಿಕವಾಗಿ ಬರುತ್ತದೆ. ಇಲ್ಲ, ನಿಮ್ಮಲ್ಲಿರುವಂತಹ ದೃಢತೆ, ಆ ಅನುಷ್ಠಾನದ ಬಲ ಖಂಡಿತ ಅಧಿಕಾರವಾಣಿಯಿಂದ ಕೇಳುವುದಕ್ಕೆ ಸಾಧ್ಯ ಉಂಟು.
ಮತ್ತೇನೂ ಬೇಡಿಕೆ ಅಲ್ಲ ಸ್ವಾಮಿ.
ಏನು ಸ್ವಾಮಿ?
ಮುಂದೆ ಕಾಲಾನುಕಾಲದಲ್ಲಿ ನಾನು ನಿನ್ನ ಚರಣವನ್ನು ಬಿಟ್ಟರು ನಿನ್ನ ಪಾದ ಪ್ರಕ್ಷಾಳನ ರೂಪವಾದಂತಹ ಕರ್ತವ್ಯ ಕರ್ಮದಿಂದ ಈ ಜೀವ ಚ್ಯುತನಾದರೆ ಈ ಬಡಪಾಯಿ ಪ್ರಾಣವನ್ನು ಕೈ ಬಿಡಬಾರದು ಸ್ವಾಮಿ. ಅಷ್ಟು ಮಾತ್ರವಲ್ಲ, ಈ ದೇಹದ ಆಯುಷ್ಯ ಮುಗಿದ ನಂತರ ಯಮನ ದೂತರು ಬಂದು ಈ ಜೀವಕ್ಕೆ ಪಾಶ ಹಾಕಿ ಎಳೆಯುವಂತಹ ಸಂದರ್ಭದಲ್ಲಿ ಕೃಷ್ಣ ಎನ್ನುವಂತಹ ಎರಡು ಅಕ್ಷರವನ್ನು ಈ ನಾಲಿಗೆಯಿಂದ ನುಡಿಸು ಸ್ವಾಮಿ.
ಹಾ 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 ಹಾ
ಅಷ್ಟು ಸಾಕು ಸ್ವಾಮಿ, ಅಷ್ಟು ಸಾಕು
ಸ್ವಾಮಿ, ಖಂಡಿತವಾಗಿ ಹಂಸ ಡಿಬಿಕರ ವಧೆಯನ್ನ ತಾವು ನಿರೀಕ್ಷಿಸಬಹುದು. ನಿಮ್ಮ ಆಸೆಯೆಲ್ಲವೂ ಖಂಡಿತ ಈಡೇರುತ್ತದೆ. ಅದೇ
ನಿನಗೊಂದು ಎರಡು ನಮಸ್ಕಾರ ಮಾಡಿ ನಿನ್ನ ಮಂಗಳವಾದಂತಹ ಮುಖಭಾಗ್ಯದಿಂದ, ಮುಖದರ್ಶನ ಭಾಗ್ಯದಿಂದ ಚ್ಯುತನಾಗುವಂತಹ ಇಚ್ಛೆ ನನಗಿಲ್ಲ, ಆದರೆ ಹೋಗದೆ ಉಪಾಯ ಇಲ್ಲ. ಒಂದು ನಮಸ್ಕಾರ ಮಾಡಿ ತೆರಳುತ್ತೇನೆ ಸ್ವಾಮಿ.
ನಮಸ್ಕಾರದಿಂದಲೇ ಅದನ್ನು ಸ್ವೀಕರಿಸಿ.
ಕೃಷ್ಣಾಯ ವಾಸುದೇವಾಯ ಹರಾಯ ಪದೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಾಯ ಆತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ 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 ಕೃಷ್ಣ
ಬ್ರಾಹ್ಮಣರೇ,
ಕೃಷ್ಣ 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 ಹರಿಯೇ ಮುಕುಂದ ಕೃಷ್ಣ.
ಪ್ರಪಂಚವೇ ಹಾಗೆ ಪರಿವರ್ತನಾಶೀಲವಾದುದು. ಎಷ್ಟು ಹೊತ್ತು ಕತ್ತಲೆ ಇರುತ್ತದೆಯೋ ಅಷ್ಟು ಹೊತ್ತು ಬೆಳಕನ್ನು ನಾವು ನಿರೀಕ್ಷಿಸಬಹುದು. ಹಾಗೆಯೇ ಬೆಳಕಿದ್ದಷ್ಟು ಹೊತ್ತು ಕತ್ತಲೆಯನ್ನು ನಾವು ನಿರೀಕ್ಷಿಸುವುದಕ್ಕೆ ಸಿದ್ಧರಾಗಿರಬೇಕು. ಹಂಸ ಡಿಬಿಕರಂತಹ ಕ್ರೂರಾದಿಗಳು ಬದುಕುತ್ತಿರುವಂತಹ ಈ ಪ್ರಪಂಚದಲ್ಲಿ ಇಂತಹ ಸಾತ್ವಿಕ ಜೀವಿಗಳನ್ನು ಕಂಡರೆ ಅದೆಷ್ಟು ಆನಂದವಾಗಲಿಕ್ಕಿಲ್ಲ. ಆದರೆ ಇಂಥವರಿಗೆ ಬದುಕು ದುಸ್ತರವಾಗುತ್ತಾ ಉಂಟು. ಅದನ್ನು ನಿವಾರಿಸುವುದು ನನ್ನ ಆದ್ಯ ಕರ್ತವ್ಯ. ಆದ್ದರಿಂದ ಹಂಸ ಡಿಬಿಕರ ವಧೆಗೆ ತಂತ್ರವನ್ನು ರೂಪಿಸಲೇಬೇಕು. ಮೊದಲು ನನ್ನ ಅಣ್ಣನನ್ನು ಕಾಣ್ತೀನಿ.
ಅಯ್ಯೋ, ಭರತ ಖಂಡದ ಈ ಪಶ್ಚಿಮ ಪಯಾನಿಧಿಯಲ್ಲಿ ತಮ್ಮನಾದಂತಹ ಕೃಷ್ಣನ ಸಹಕಾರದಿಂದ ದ್ವಾರಕೆ ಎನ್ನುವ ನಗರವನ್ನ ಕಟ್ಟಿಕೊಂಡು ಈ ಯಾದವರೆಲ್ಲ ಪರಿಪಾಲಿಸ್ತಾ ಇದ್ದೇನೆ. ಕೃಷ್ಣ, ಏನು ವಿಶೇಷ?
ಅಣ್ಣ, ಒಂದು ವಿಶೇಷವಾದ ಸಮಾಚಾರ.